ಈಗ ಶಂಕರಾಚಾರ್ಯರು ಒಂದು ಸಲ ಹೊರಟಿದ್ರು ಪ್ರವಾಸ ಮಾಡ್ಕೋತು ಮಾಡ್ಕೋತ ಹೋಗ್ತಿದ್ರು ಬಹಳ ದೊಡ್ಡವರು ಶಂಕರಾಚಾರ್ಯರು ಏನು ಸುಂದರವಾದ ತತ್ವಜ್ಞಾನವನ್ನು ಮಂಡಿಸಿದರು ಎಷ್ಟು ಸುಂದರ ತತ್ವಜ್ಞಾನ ಜನರಿಗೆ ಬಹಳ ಹಿಡಿಸಿದ ತತ್ವಜ್ಞಾನ ಅವ್ರಗಿಂತ ಮೊದಲು ಜನ ಅಂತಿದ್ರ ಅದನ್ನು ಅಂಥ ತತ್ವಜ್ಞಾನ ಏನದ ಜೀವನದಾಗ ಜೀವನ ಅಂದರೆ ಒಂದು ಕನಸಪ್ಪ ಅಂತಿದ್ರು ಭಾರತೀಯರೇ ಹಳ್ಳ್ಯ ಜೀವನ ಏನು ಬಹಳ ದೊಡ್ಡದಲ್ಲ ಇದೊಂದು ಕನಸಿದ್ದಂಗೆ ಹಿಂಗ ಕಾಣಿಸ್ತದೆ ಹೋಗೇ ಬಿಡ್ತದೆ ಇದನ್ನೇ ತಾತ್ವಿಕವಾಗಿ ತತ್ವಬದ್ಧವಾಗಿ ಹೇಳಿದ ಶಂಕರ ಅಷ್ಟು ಸುಂದರ ತತ್ವಜ್ಞಾನ ಮಂಡಿಸಿದ ಅದೇನು ಅಂದರೆ ಏನೂ ಅಲ್ಲ ಶಂಕರ ತತ್ವಜ್ಞಾನ ಅಂದ್ರೆ ಇದೆಲ್ಲ ನೋಡ್ತೇವಲ್ಲ ಇದೊಂಥರ ಕನಸಿದ್ದಂಗೆ ಮತ್ತೆಲ್ಲ ಮರಿಯಾಗಿ ಹೋಗ್ತದೆ ಹೋಗೋದಿಲ್ಲೇನು ಎಲ್ಲ ಮರಿಯಾಗಿ ಹೋಗ್ತದೆ ಇನ್ನೊಂದು ನೂರು ವರ್ಷಕ್ಕೆ ಯಾರು ಇರ್ತಾರೆ ಇಲ್ಲಿದ್ದವರು ಯಾರ್ಯಾರು ಇರೋದಿಲ್ಲ ದೊಡ್ಡವರು ಇರೋದಿಲ್ಲ ಸಣ್ಣವರು ಇರೋದಿಲ್ಲ ಹೆಣ್ಮಕ್ಳು ಇರೋದಿಲ್ಲ ಮಕ್ಕಳು ಇರೋದಿಲ್ಲ ಬಹಳ ಜಾಣ ಜಾಣ ಅಂತ ಹೇಳ್ದವರು ಇರೋದಿಲ್ಲ ಶೋನ್ಯ ಎಲ್ಲೂ ಆದರೂ ಗೊತ್ತಿಲ್ಲ ಏನು ಯಾಕೆ ಬಂದಿದ್ದರು ಗೊತ್ತಿಲ್ಲ ಏನೇನು ಮಾಡಿದರು ಏನೋ ಮಾಡಿದರು ಹೋಯಿತು ಎಲ್ಲ ಮರಿಯಾಗಿ ಹೋಯಿತು ಅಷ್ಟೇ ಎಲ್ಲ ಶೂನ್ಯವ ಈ ತತ್ವಜ್ಞಾನ ಹೇಳಿದವ ಅಂಥ ಶಂಕರಾಚಾರ್ಯ ಒಂದು ಸಲ ಹೀಗೆ ಹೊರಟಿದ್ದ ಆತ ಹೋದಲ್ಲೆಲ್ಲ ಸುಮ್ಮನೆ ಜನರನ್ನು ಭೆಟ್ಟಿಯಾಗಿ ತನ್ನ ಮಾತುಗಳನ್ನು ಆಡ್ತಿದ್ದ ಬಹಳ ಸುಂದರ ಮಾತುಗಳನ್ನು ಆಡ್ತಿದ್ದ ಹೀಗೆ ಹೋಗ್ತಾ ಇರುವಾಗ ಒಂದು ಹೊಲ ಹೊಲದ ಕೆಳ ಹೊಲದಲ್ಲಿ ಮಧ್ಯದಲ್ಲಿ ಒಂದು ದೊಡ್ಡ ವೃಕ್ಷ ಮಾವಿನ ವೃಕ್ಷ ಆ ಮಾವಿನ ವೃಕ್ಷದಲ್ಲಿ ಹಣ್ಣುಗಳು ತುಂಬಿ ತುಂಬಿ ನಿಂತಿದ್ದು ಎಂಥ ಮಸ್ತ ಹಣ್ಣುಗಳು ಶಂಕರ ಆದರೆ ಏನಾಯಿತು ಒಂದು ಹಣ್ಣು ತಿನ್ನಬೇಕು ಅನಿಸ್ತು ಅನಿಸ್ತದೆ ಭ್ರಮ ಆದರೆ ಏನಾಯಿತು ಜಗತ್ತೆಲ್ಲ ಸುಳ್ಳಾದರೆ ಏನಾಯಿತು ಹಣ್ಣೊಂದಿಷ್ಟು ತಿನ್ನಬೇಕು ಅನಿಸ್ತು ಇದು ಜೀವನ ವ್ಯವಹಾರ ಆತನಿಗೆ ಬಹಳ ಅದನ್ನು ಗಿಡ ನೋಡಿ ಬಹಳ ಸಂತೋಷ ಆಯಿತು ಅಲ್ಲಿ ಒಬ್ಬ ಮುದುಕ ಕೂತಿದ್ದ ಅಲ್ಲಿಗೆ ಹೋದ ಶಂಕರ ಹೋದ ಕೂಡಲೇ ಮುದುಕ ಕರೆದು ಕೂಡಿಸಿ ಬಹಳ ಸಂತೋಷದಿಂದ ಕರೆದು ಕೂಡಿಸಿ ಆ ಬಳಿಕ ಒಂದು ನಾಲ್ಕು ಹಣ್ಣುಗಳನ್ನು ಕೊಟ್ಟು ತಿನ್ನುವಂದ ಎಷ್ಟು ಸಂತೋಷ ಆಗಬೇಡ ಎಷ್ಟು ಅದ್ಭುತ ಸಂತೋಷ ಆಗಬಾರ್ದು ಎಷ್ಟು ಮಸ್ತ್ ಹೀಗೆ ಇದ ಭಾರತೀಯ ಸಂಸ್ಕೃತಿ ಹೆಸರು ಕೇಳಿಲ್ಲ ಏನೂ ಕೇಳಿಲ್ಲ ಹಸ್ದಮ್ಮ ಬಂದಾನ ನಮ್ಮಲ್ಲಿ ಹಣ್ಣದ ಅಂತ ಕೊಟ್ಟು ಸಂತೋಷ ಪಡುವಂಥ ಹೃದಯದಲ್ಲ ಇದಕ್ಕೆ ಸಂಸ್ಕೃತಿ ಅಂತ ಕರೆದರು ಯಾರತ್ತ ಕೇಳಿಲ್ಲ ಅವ ಪುಣ್ಯವಂತನೋ ಪಾಪಿಯೋ ಅಂತ ಕೇಳಿಲ್ಲ ಹಸ್ದಾನಲ್ಲ ಮುಗೀತು ಎಂಥ ಮನಸ್ಸು ನಾವಾದ್ರೆ ಹಾಗಾಗೋದಿಲ್ಲ ಒಂದು ಹಣ್ಣು ಕೊಟ್ಟರೆ ಎಷ್ಟು ಹಾಳಾತು ಮಾರುಕಟ್ಟೆ ಬೆಲೆ ಎಷ್ಟು ಇಪ್ಪತ್ತು ರೂಪಾಯಿ ಅಮೇರಿಕದಾಗ ಮಾರಾಟ ಮಾಡಿದರೆ ನೂರು ರೂಪಾಯಿ ಈ ಮನುಷ್ಯಾಗ ನೂರು ರೂಪಾಯಿ ಸುಮ್ಮನೆ ಕೊಡೋದು ಹಣ್ಣಲ್ಲ ನೂರು ರೂಪಾಯಿ ಉಳಿತಷ್ಟೆ ನಾವು ಎಲ್ಲವನ್ನ ರೂಪಾಯಿ ಸಂಖ್ಯೆಯಲ್ಲಿ ಎಣಸಾಕ ಶುರು ಮಾಡಿದೆವಲ್ಲ ಜೀವನದ ವೈಭವ ಮರಿ ಆಯ್ತದೆ ಯಾವುದಕ್ಕೆ ಬೆಲೆ ಕಟ್ಟಾಕ ಆಗ್ತದೆ ಏನು ಜಗತ್ತಿನಾಗ ಹಣ್ಣಿಗೆ ಯಾವ ಬೆಲೆ ಕಟ್ಟೋದು ಯಾರ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಒಂದು ಕೆಪ್ಪ ನೀರಿನ ಬೆಲೆ ಕಟ್ಟವ್ರು ಯಾರು ಒಂದು ತುತ್ತದಾನದ ಬೆಲೆ ಕಟ್ಟವ್ರೆ ಯಾರು ಅದೇ ಒಂದು ಕೆಪ್ಪ ನೀರ ಇಲ್ಲ ಜಗತ್ತ ಇಲ್ಲ ಆ ಹಣ್ಣ ಕೊಡುವಂಥ ಸಂತೋಷವನ್ನು ಯಾವುದು ಕೊಡಬಲ್ಲದು ಅಂಥದ್ದು ಆ ಮುದುಕ ಅಂಥ ಸುಸಂಸ್ಕೃತ ಕರೆದ ಕುಡಿಸಿದ ಹಣ್ಣು ತಿನಿಸಿದ ಆ ಬಳಿಕ ಕೇಳದ ಆ ಬಳಿಕ ನಿಮ್ಮ ಹೆಸರೇನು ಅಂದ ಯಾವಾಗ ಮೊದಲ ಅಲ್ಲ ತನಿಖೆ ಮಾಡಿ ಒಳಗೆ ಅಲ್ಲ ಸುಮ್ಮನೆ ಕರೆದು ಕೂಡಿಸಿ ಎಲ್ಲ ಆದ ಬಳಿಕ ನಿಮ್ಮ ಹೆಸರೇನು ಅಂದ ಅವಾಗ ಶಂಕರ ಹೇಳಿದರು ಆಚಾರ್ಯ ಶಂಕರ ಅಂದ ಗಾಬರಿ ಅದ ಮುದುಕ ಕೇಳಿದ್ದೆ ನಾನು ನಿನ್ನ ಹೆಸರ ಸಿಕ್ಕು ಬಹಳ ಚಲೋ ಆಯಿತು ಅಂದ ನೀನು ಬಹಳ ದೊಡ್ಡ ಜ್ಞಾನಿ ಅಂತ ಕೇಳಿದ್ದೆ ಆದರೆ ನಿನ್ನ ಬೆಟ್ಟ ಆಗಬೇಕು ಅಂತ ಒಂದು ಒಳಗೆ ಒಂದಿಷ್ಟು ಇಚ್ಛಾ ಇತ್ತು ನನಗೆ ವರುಷ ವರುಷಗಳ ಕಾಲ ಇಚ್ಛೆಯನ್ನು ಅಲ್ಲಿ ಉಳಿಸಿಕೊಂಡು ಬಂದೇನೆ ನಿನ್ನ ಹೆಸರು ಬಹಳ ಕೇಳಿದ್ದೇನೆ ಪರಮತತ್ವಜ್ಞಾನೆ ನಿನ್ನ ಕಂಡ್ರೆ ಸಾಕು ಮುಕ್ತನಾಗ್ತಾನ ಮನುಷ್ಯ ಮನಸ್ಸು ಸ್ವಸ್ಥ ಆಗ್ತದಂತ ಕೇಳಿದ್ದೇನೆ ಹೇಳು ಹೇಳು ನನಗೂ ಒಂದಿಷ್ಟು ಉಪದೇಶ ಮಾಡು ಆವಾಗ ಶಂಕರಂದ ಏನು ಉಪದೇಶ ಮಾಡಬೇಕು ನಿನಗೆ ಅಂದ ಆವಾಗ ಆತ ಹೇಳ್ತಾನೆ ಏನು ಉಪದೇಶ ಮಾಡಿದರೆ ನಾನು ಪರಮ ಶಾಂತಿಯನ್ನು ಅನುಭವಿಸ್ತೇನೆ ಅದನ್ನು ಉಪದೇಶ ಮಾಡುವ ಅಂದ ನನಗೆ ಆತ್ಮಜ್ಞಾನ ಆಗಬೇಕು ಸತ್ಯದ ಜ್ಞಾನ ಆಗಬೇಕು ಎಲ್ಲ ಬಂಧನಗಳು ಹರಿದು ಹೋಗಬೇಕು ಮನಸ್ಸು ಸ್ವಸ್ಥಾಗಬೇಕು ಹಂಗೆ ಉಪದೇಶ ಮಾಡು ಅಂದ ಆದರೆ ಉಪದೇಶ ಮಾಡಬೇಕಾದ್ರೆ ಅನೇಕ ರೀತಿ ನೀತಿಗಳು ಮತ್ತು ವಿಧಾನಗಳು ಅದನ್ನು ಮಾಡಬೇಕಾದ್ರೆ ಹನ್ನೆರಡು ವರ್ಷ ಇಪ್ಪತ್ತು ವರ್ಷ ಮೂವತ್ತು ವರ್ಷ ಬೇಕು ಇಲ್ಲಿ ಮಾ ಕುಂತಾನೆ ಎರಡು ನಿಮಿಷದಾಗ ಹೇಳು ಅಂದ ಶಂಕರರಿಗೆ ದೊಡ್ಡ ಸಮಸ್ಯೆ ಹೆಂಗೆ ಅಂದ್ರೆ ಅವರು ಹಂಗಾದ್ರೆ ನೀನು ತಿಳಿದಿಲ್ಲ ಅಂತ ಹೇಳು ಅಂದ ತಿಳಿದದಂದಾಗ ತಿಳ್ಸಕ್ಕೆ ಅದಕ್ಕೆ್ಯಾಕೆ ಹೊತ್ತು ಬೇಕು ಅಂದ ಯ ಯಾಕೆ ಭಾಳ ಬೇಕು ಹೇಳು ಅಂದ ಶಂಕರರಿಗೆ ಅವನ ಅವನ ಬಯಕೆ ಇತ್ತಲ್ಲ ಮುದುಕ ಒಕ್ಕಲಿಗ ಮುದುಕ ಎಂಥ ಸ್ವಚ್ಛ ಮನಸ್ಸ ಇದಕ್ಕಿಂತ ಸ್ವಚ್ಛ ಮನಸ್ಸಿನೆಲ್ಲಿ ಸಿಗ್ತದೆ ಹೆಸರು ಕೇಳಲಾರದೆ ಉಪಚಾರ ಮಾಡೋ ಮನಸ್ಸೇ ಅತ್ಯಂತ ಸ್ವಚ್ಛ ಮನಸ್ಸು ಹೇಳಿ ಶಹರಗಳಲ್ಲಿ ಇಂಥ ಮನಸ್ಸು ಸಿಗ್ತಾವ ಹೇಳಿ ಯಾವುದೋ ಮನೆಗೆ ಹೋಗಿ ಒಂದು ಬಾಗ್ಲಾ ಬಡೀರಿ ನೋಡ್ರಿ ನೀ ಜೈಲದಾಗರೇ ಇರಬೇಕು ಇಲ್ಲಿಕಂದ್ರು ಹಳ್ಳಿಗಳಲ್ಲಿ ಹಂಗಲ್ಲ ಕರೀತಾರೆ ಕೂಡಿಸ್ತಾರೆ ಉಣಿಸ್ತಾರೆ ತಿನ್ನಿಸ್ತಾರೆ ಎಲ್ಲಾದರೂ ಒಂದಿಷ್ಟು ಸಂಸ್ಕೃತಿ ಸುಂದರವಾಗಿ ಅರಳಿ ನಿಂತಿದ್ದರೆ ಹಳ್ಳಿಗಳ ಎಂಥ ಹೃದಯಗಳದಾವ ಇಂಥಲ್ಲಿ ನಾನು ಇದನ್ನು ಹೇಳದೆ ಇದ್ದರೆ ಗತಿಯೇನು ನಂದು ಅಂದ ಶಂಕರ ಈಗ ಮುದುಕ್ ಕೂತಾನೆ ನಿನಗೆ ಹೇಳಕ್ಕೆ ಬರುವುದಿಲ್ಲ ರೀ ಹೇಳು ಇಲ್ಲಿಕ್ಕೆ ನಾನು ಜ್ಞಾನಿ ಆಗುವಂಗೆ ಆ ಐದು ನಿಮಿಷದಾಗ ಹೇಳ್ಬೇಕು ಎಷ್ಟು ಚಂದದ ಆವಾಗ ಶಂಕರರು ಶುರು ಮಾಡಿದರು ಇವು ತಿಳಿಯಂಗೆ ಹೇಳಬೇಕಲ್ಲ ಅವರಂದರು ಜ್ಯೋತಿಸ್ತವ ಭಾನುಮಾನ ಹನಿಮೆ ರಾತ್ರವು ಪ್ರದೀಪಾದಕಂ ಸ್ಯಾದೇವಂ ರವಿ ದೀಪ ದರ್ಶನ ವಿಧೌ ಕಿಂ ಜ್ಯೋತಿರಾಖ್ಯಾಹಿಮೆ ಚಕ್ಷುಸ್ತಸ್ಯ ಉನ್ಮಿಲ ಉನ್ಮೀಲನಾದಿ ಸಮಯೇ ಕಿಂ ಧೀರ್ ಧಿಯೋರ್ ದರ್ಶನೆ ಕಿಂ ತತ್ರಾಹಮಥೋ ಭವಾನ್ ಪರಮಕಂ ಕಂ ಪ್ರಭೋ ಏನು ಸುಂದರ ಮಾತು ಹೇಳಿದ ಶಂಕರ ಒಂದೊಂದು ಪ್ರಶ್ನೆ ಕೇಳಿದ ಪ್ರಶ್ನೆ ಕೇಳ್ಕೊ ಅವನನ್ನು ಪರಮಜ್ಞಾನಿ ಮಾಡಿಬಿಟ್ಟಿದ್ದ ತರ್ಕದಿಂದಲ್ಲ ತರ್ಕ ಇಲ್ಲ ನೈಷಾ ತರ್ಕೇಣ ತರ್ಕ ಮಾಡಿ ಅಲ್ಲ ಸುಮ್ಮನೆ ಅವನಿಗೆ ಒಂದು ಮಾರ್ಗ ಕೊಟ್ಟ ಹೀಗೆ ಹೋಗು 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 ಅಂತ ಕೊಟ್ಟ ಮೊದಲನೇ ಪ್ರಶ್ನೆ ಕೇಳ್ದ ಹೇಳು ಹೇಳು ಹಗಲ ಯಾವ ಬೆಳಕಿನಲ್ಲಿ ಜಗತ್ತನ್ನು ನೋಡ್ತಿ ಹೇಳು ಅಂದ ಆವಾಗ ಮುದುಕ ಹೇಳ್ದ ಇದೇನು ದೊಡ್ಡ ಸಮಸ್ಯೆ ಎಲ್ಲರಿಗೆ ಗೊತ್ತದ ಶಂಕರಾಚಾರ್ಯರೇ ಸೂರ್ಯನ ಬೆಳಕಿನಾಗ ವಸ್ತುಗಳನ್ನು ನಾನು ನೋಡ್ತೀನಿ ಅಂದ ರಾತ್ರಿ ಅಂದ ಯಾರು ಶಂಕರ ಮುದುಕ ಹೇಳ್ದ ರಾತ್ರಿ ಚಂದ್ರನ ಬೆಳಕಿನಾಗ ದೀಪದ ಬೆಳಕಿನಾಗ ನಾನು ನೋಡ್ತೀನಿ ಅಂದ ಅವಾಗ ಮೂರನೇ ಪ್ರಶ್ನೆ ಕೇಳ್ದ ಮತ್ತೆ ಈ ಬೆಳಕ ಯಾವಾಗ ಬೆಳಕಿನಾಗ ನೋಡ್ತಿ ಬೆಳಕು ನೋಡ್ ಸೂರ್ಯನ ನೋಡ್ತೀಯಲ್ಲ ದೀಪ ನೋಡ್ತೀಯಲ್ಲ ಇವೆಲ್ಲ ನೋಡ್ತೀಯಲ್ಲ ಇದನ್ನ ಯಾವ ಹೆಂಗೆ ನೋಡ್ತಿ ಅಂದ ಕಣ್ಲೆ ನೋಡ್ತೀನಿ ಅಂದ ಇದೇನು ದೊಡ್ಡ ಮಾತು ಕಣ್ಲೆ ಇದನ್ನ ನೋಡ್ತೀನಿ ಅಂದ ಅವಾಗ ಅವ ಹೇಳ್ದ ಪ್ರಶ್ನೆ ಕೇಳಿ ಕಣ್ಣು ಮುಚ್ಚದಾಗ ನಿನ್ನ ಮನಸ್ಸಿನಾಗ ಸೂರ್ಯ ಮೂಡ್ತಾನಲ್ಲ ಚಂದ್ರ ಮೂಡ್ತಾನೆ ಬೆಳಕ ಹರಿತದೆ ಒಳಗಿರೋದೆಲ್ಲ ಕಾಣಕ್ಕೆ ಶುರುವಾಗ್ತದೆ ಸುಖ ಕಾಣ್ತದೆ ದುಃಖ ಕಾಣ್ತದೆ ಅದ್ಯಾವ ಬೆಳಕಿನಾಗ ಅಂದ ಅವಾಗ ಮುದುಕ ಸ್ವಲ್ಪ ನಿಂತ ಇಲ್ಲಿ ತಕ ಭಾಳ ಜೋರಾಗೆ ಬಂದ ಸೂರ್ಯನ ಬೆಳಕಿನಾಗ ಹೊರ ಜಗತ್ತ ಚಂದ್ರನ ಬೆಳಕಿನಾಗ ರಾತ್ರಿ ಜಗತ್ತ ಆ ಬೆಳಕಿ ಎರಡನ್ನ ನೋಡಲಿಕ್ಕೆ ಒಂದಿಷ್ಟು ಕಣ್ಣ ಆದರೆ ಕಣ್ಣು ಮುಚ್ಚಿದಾಗ ಒಳಗೆ ಕಾಣಿಸ್ತದಲ್ಲ ನಿಮ್ಮ ಮನೆ ನಿಮಗೆ ಕಾಣಿಸೋದಿಲ್ಲ ಹೊಲ ಕಾಣೋದಿಲ್ಲ ಹಣ ಕಾಣೋದಿಲ್ಲ ಎಲ್ಲ ಕಾಣಕ್ಕೆ ಶುರುವಾಗ್ತದೆ ನಾ ಅಂದ ಕೂಡಲೇ ಈಗ ಮನಸ್ಸಿನಾಗೆಲ್ಲ ಅವರೇ ಹೆಂಡತಿ ಮಕ್ಕಳು ಅವರು ಇವರೆಲ್ಲ ತುಂಬ ಕಾಣೋದಿಲ್ಲೇನು ಎಲ್ಲ ಕಾಣಿಸ್ತದೆ ಇದು ಯಾವ ಬೆಳಕಿನಾಗ ಅಂದ ಬೆಳಕಿರದೆ ಕಾಣಿಸ್ತದೇನು ಅಂದ ಬೆಳಕಿಲ್ಲದಿದ್ರೆ ಕಾಣಿಸೋದಿಲ್ಲ ಅಂತ ಆದ ಬಳಿಕ ಯಾವ ಬೆಳಕಿನಾಗ ಹೇಳು ಅಂದ ಮುದಕ್ಕೆ ಸ್ವಲ್ಪ ವಿಚಾರ ಮಾಡಿ ಹೇಳ್ದ ಗೊತ್ತಾಯಿತು ಬುದ್ಧಿ ಬೆಳಕಿನಾಗ ಅಂದ ಬುದ್ಧದ ಬುದ್ಧಿಯಿಂದ ನಾನು ನೋಡ್ತೀನಿ ಒಳಗಿರೋದೆಲ್ಲ ನೋಡ್ತೀನಿ ಅಂದ ಆವಾಗ ಅವ ಹೇಳ್ದ ಕಿಮ್ ಧೀರ್ ಧಿಯೋರ್ ದರ್ಶನೆ ಈ ಬುದ್ಧಿ ಅಂತ ನೀ ಹೇಳ್ತೀಯಲ್ಲ ಇವ ಹೇಳಾಮ್ ಯಾರು ಅಂದ ನಾನು ಬುದ್ಧಿಯ ಬೆಳಕಿನಾಗ ನೋಡ್ತೀನಿ ಅಂತ ಹೇಳಿದೆಯಲ್ಲ ಬುದ್ಧಿಯ ಬೆಳಕಿನಾಗ ನೋಡ್ತೀನಿ ಅಂತ ಹೇಳೋದೊಂದು ಏನರ ಬೆಳಕಿರಬೇಕಲ್ಲ ಈ ಬುದ್ಧಿಯನ್ನು ಬೆಳಗೋ ಬೆಳಕಿರಬೇಕಲ್ಲ ಅದ್ಯಾವುದು ಒಂದ ಮುದುಕ ಕುಂತ ಅಷ್ಟೇ ಸಂತೋಷ ಪಟ್ಟ ನಕ್ಕ ಹೇಳ್ದ ತಿಳಿತು ಶಂಕರ ಅಂತ ಏನು ನಾನೇ ಬೆಳಕ ಅಂತ ನನ್ನ ಬೆಳಕಿನಾಗ ಬುದ್ಧಿ ಒಳಿತದೆ ಬುದ್ಧಿಯ ಬೆಳಕಿನಾಗ ಒಳ ಜಗತ್ತು ಕಾಣಿಸ್ತದೆ ಬುದ್ಧಿಯ ಬೆಳಕಿನಾಗ ಕಣ್ಣುಗಳು ಕಾಣಿಸ್ತಾವ ಕಣ್ಣಿನ ಬೆಳಕಿನಾಗ ಸೂರ್ಯ ಚಂದ್ರ ಕಾಣಿಸ್ತಾರೆ ಸೂರ್ಯ ಚಂದ್ರ ಬೆಳಕಿನಾಗ ಜಗತ್ತು ಕಾಣಿಸ್ತದೆ ನಾನೇ ನೋಡಾಮ ಅಂದ ತಿಳಿತು ಶಂಕರ ಹೋಗು ಇನ್ನ ತಿಳಿತು ನೀನು ಪರಮ ಜ್ಞಾನಿ ಯಾಕೆಂದ್ರೆ ನನ್ನಂಥ ಒಬ್ಬ ಮನುಷ್ಯನ ಜ್ಞಾನಿ ಮಾಡಿ ಬಿಟ್ಟಿ ನನಗೆ ಗೊತ್ತಾಗ್ಯದ ನಾನು ಯಾರು ಎಲ್ಲವನ್ನ ನೋಡುವ ಬೆಳಕು ಎಲ್ಲವನ್ನು ಬೆಳಗುವಂಥ ಬೆಳಕು ನಾನು ಎಷ್ಟು ಚಂದದ ಆ ಬೆಳಕ ಮುದುಕಲ್ಲ ಆ ಬೆಳಕೆ ಶಂಕರಲ್ಲ ಅಲ್ಲಿ ಯಾರೂ ಗುರು ಇಲ್ಲ ಅಲ್ಲಿ ಯಾರೂ ಶಿಷ್ಯರು ಇಲ್ಲ ಅಲ್ಲಿ ಯಾರ್ಯಾರೂ ಇಲ್ಲ ಬರೀ ಬೆಳಕು ಚೇತನ ಆ ಚೇತನವನ್ನು ಕಣ್ಣು ಸಹಾಯ ಮಾಡಲಿಲ್ಲ ನೋಡೋದಕ್ಕೆ ಮನಸ್ಸು ಸಹಾಯ ಮಾಡಲಿಲ್ಲ ನೋಡೋದಕ್ಕೆ ಇವೆಲ್ಲ ನಿಂತು ಆ ಬಳಿಕ ನಮ್ಮ ಜ್ಞಾನ ನಮಗೆ ಉಂಟಾಯಿತು ಆದ್ದರಿಂದ ನೈಷಾ ತರ್ಕೇಣ ಮತಿರಾಪನೇಯ